ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Sowmya. Welcome back to my channel. ಇಲ್ಲಿ ನಾನು ಇವಾಗ ಡಿಕಾಕ್ಷನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅತ್ತೆ ಮಾವನಿಗೆ ಟೀ ಕೊಡಬೇಕಿತ್ತು, ಸೊ ಅದಕ್ಕೋಸ್ಕರ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಲಿಕ್ಕೆ ಇಟ್ಕೊಳ್ತಿದ್ದೀನಿ. ಸ್ವಲ್ಪ ರೈಸನ್ನ ಮಾಡ್ಕೊಳ್ಬೇಕಿತ್ತು, ಸೊ ಅದಕ್ಕೋಸ್ಕರ ಈ ಥರ ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. ಸೊ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ರೈಸ್ನ ಮಾಡ್ಕೊಳ್ಬೇಕು ಅಂದಾಗ ಸೊ ಈ ಥರ ಪಾತ್ರೆಯಲ್ಲಿ ಮಾಡ್ಕೊಳ್ತೀನಿ. ಸೊ ನೋಡಿ, ಈ ಥರ ರೈಸ್ನ ಇವಾಗ ತೊಳೆದು ನೀರಲ್ಲಿ ವಾಶ್ ಮಾಡಿ ಸೇರಿಸ್ಕೊಳ್ಬೇಕು. ಸೊ ನೋಡಿ, ಈ ಥರ ಕುಕ್ಕರಲ್ಲಿ ಮಾಡೋದಕ್ಕಿಂತ ನಾವು ಈ ಥರ ಪಾತ್ರೆಯಲ್ಲಿ ರೈಸ್ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಆರೋಗ್ಯಕ್ಕೂ ಸಹ ಅದು ತುಂಬಾ ಒಳ್ಳೆಯದು. ಸೊ ಆಗಿನ ಕಾಲದಲ್ಲಿ ಕುಕ್ಕರ್ ಆ ಥರ ಏನೂ ಇರಲಿಲ್ಲ ಅಲ್ವಾ? ಸೊ ಪಾತ್ರೆಗಳಲ್ಲಿ ಅಥವಾ ಮಡಿಕೆಗಳಲ್ಲಿ ಈ ಥರ ರೈಸ್ನ ಮಾಡಿ ಊಟ ಮಾಡ್ತಾಯಿದ್ರು. ಸೊ ಅದಕ್ಕೇ ಅವ್ರಿಗೆ ಅಷ್ಟು ಆರೋಗ್ಯ ಅಂತ ಕೂಡ ಹೇಳ್ಬಹುದು. ಸೊ ನಮಗೆ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಸೊ ಸ್ವಲ್ಪ ಲೇಝಿ, ಹಾಗೇ ಟೈಮ್ ಕೂಡ ಸ್ವಲ್ಪ ಕಡಿಮೆ ಏನಾದರೂ ಇದ್ದರೆ ಆ ಥರ ಕುಕ್ಕರಲ್ಲಿ ರೈಸ್ನ ಮಾಡ್ಕೊಳ್ತೀವಿ. ಸೊ ಕುಕ್ಕರ್ಗಿಂತ ಈ ಥರ ಆವಾಗವಾಗ ಪಾತ್ರೆಯಲ್ಲಿ ಅನ್ನ ಮಾಡಿ ಊಟ ಮಾಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಗುಳಿಕೆ ಸೊಪ್ಪು ಅಂತ ಕರೀತಾರೆ ನಮ್ಮ ಹಳ್ಳಿಗಳ ಕಡೆ. ಸೊ ಆ ಸೊಪ್ಪನ್ನು ಇವಾಗ ನೀರಲ್ಲಿ ವಾಶ್ ಮಾಡಿ ಉಪ್ಸಾರು ಮಾಡ್ಕೊಳ್ಳೋಕೆ ಅಂತ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ನೀರನ್ನು ಇಲ್ಲಿ ಕುದಿಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಯಾಕೋ ಅಜೀರ್ಣ ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಜೀರಿಗೆ ನೀರನ್ನ ಇಲ್ಲಿ ಚೆನ್ನಾಗಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋಸಿ, ಸೊ ಇವಾಗ ಇದನ್ನು ಒಂದು ಲೋಟಕ್ಕೆ ಸೋಸಿ ಕುಡಿಬೇಕು ತಣ್ಣಗಾದ್ಮೇಲೆ. ಪ್ರತಿದಿನ ಖಾಲಿ ಹೊಟ್ಟೆಗೆ ಜೀರಿಗೆ ನೀರನ್ನು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ಬಹುದು. ಸೊ ನಮ್ಮ ಬಾಡಿಲಿ ಇರ್ತಕ್ಕಂಥ ಕೊಲೆಸ್ಟ್ರಾಲನ್ನು ಇದು ಕಡಿಮೆ ಮಾಡುತ್ತೆ. ಜೀರ್ಣಕ್ರಿಯೆ ಏನಾದರೂ ಸರಿ ಇಲ್ಲ ಅಂತಂದರೆ ಈ ಡ್ರಿಂಕ್ನ ನೀವು ತಪ್ಪದೆ ಮಾಡಿ ಕುಡೀರಿ. ಸೊ ತುಂಬಾ ಎಫೆಕ್ಟಿವ್ ಅಂತ ಕೂಡ ಹೇಳ್ಬಹುದು. ಹಾಗೆಯೇ ಇಲ್ಲಿ ನೀರು ಸಹ ಇಟ್ಕೊಂಡಿದ್ದೆ ಕಾಯೋಕೆ. ಹಾಗೆಯೇ ಇವಾಗ ಸೊಪ್ಪನ್ನ ನೀಟಾಗಿ ತೊಳೆದು ಕುದೀತಾ ಇರುವಂಥ ನೀರಲ್ಲಿ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಳ್ಳಿಗಳ ಕಡೆ ಬೆಳಗುಳ್ಗೆ ಸೊಪ್ಪು ಅಥವಾ ಗಣಕೆ ಸೊಪ್ಪು ಅಂತ ಕೂಡ ಕರೀತಾರೆ. ಇದು ದೇಹಕ್ಕೆ ತುಂಬ ತಂಪು. ಸೊ ಸೊಪ್ಪಿನ ಪಲ್ಯ ಏನಾದರೂ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಆ ಸೊಪ್ಪಲ್ಲಿ. ಸೊ ನೋಡಿ, ಹಾಗೆಯೇ ಸ್ವಲ್ಪ ಐಟಮ್ಗಳು ಕೂಡ ಖಾಲಿಯಾಗಿತ್ತು, ಸೊ ಅದನ್ನು ತರಿಸ್ಕೊಂಡಿದ್ದೆ. ಇದು ನೋಡಿ ಬಟಾಣಿ. ಸೊ 100 ರುಪಿ ಪ್ಯಾಕೆಟ್ ಇದು. ಸೊ ಹಾಗೆಯೇ ಸ್ವಲ್ಪ ವಾದಕ್ಕಿ ಮತ್ತು ಜೀರಿಗೆನ ತರಿಸ್ಕೊಂಡಿದ್ದೆ. ಹಾಗೆಯೇ ಮೆಣಸು ಇದು ಸಹ ಖಾಲಿಯಾಗಿತ್ತು, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ತರಿಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅಷ್ಟರಲ್ಲಿ ಜೀರಿಗೆ ನೀರು ಸಹ ತಣ್ಣಗಾಗಿತ್ತು, ಇವಾಗ ಅದನ್ನು ನಾನು ಕುಡಿತಾ ಇದ್ದೀನಿ.
ಸೊ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಒಳ್ಳೆ ಡ್ರಿಂಕ್ ಅಂತ ಕೂಡ ಹೇಳ್ಬೋದು ಜೀರಿಗೆ ನೀರನ್ನು. ನೋಡಿ, ಹಾಗೆಯೇ ಈ ಕಡೆ ಸೊಪ್ಪು ಸಹ ಬೆಂದಿತ್ತು, ಅದನ್ನು ಇವಾಗ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಸೊಪ್ಪಲ್ಲಿ ಕಹಿ ಅಂಶ ಇರೋದ್ರಿಂದ ಇದನ್ನು ಚೆನ್ನಾಗಿ ಬಸ್ಕೊಂಡು ಇದನ್ನು ತಣ್ಣೀರಿಗೆ ಹಾಕಿ ಚೆನ್ನಾಗಿ ಹಿಂಡ್ಕೋಬೇಕು. ಸೊ ಹಾಗೆ ಮಾಡಿದ್ರೇ ಈ ಸೊಪ್ಪಲ್ಲಿರುವಂಥ ಕಹಿ ಅಂಶ ಎಲ್ಲ ಹೋಗುತ್ತೆ. ನೋಡಿ, ಈ ಥರ ತಣ್ಣೀರಲ್ಲಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹಿಂಡ್ಕೊಳ್ಬೇಕು. ಕೆಮ್ಮು ಅಥವಾ ಕಫ ಏನಾದರೂ ನಮಗಿದ್ರೆ ಇದರಲ್ಲಿ ತುಂಬಾ ರಾಮಬಾಣ ಅಂತ ಕೂಡ ಹೇಳ್ಬೋದು ಈ ಸೊಪ್ಪನ್ನು. ಈ ಸೊಪ್ಪಿನಿಂದ ಸಾಂಬಾರು ಮತ್ತು ಪಲ್ಯ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಂಡು ಊಟನ ಮಾಡಬಹುದು. ಸೊ ಇದು ದೇಹಕ್ಕೆ ತುಂಬಾ ತಂಪು ಕೂಡ. ಹಾಗೆಯೇ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಇದು ಒಂದು ಒಳ್ಳೆಯ ಔಷಧಿ ಅಂತ ಕೂಡ ಹೇಳಬಹುದು. ನಮಗೇನಾದರೂ ಅಲರ್ಜಿ ಅಥವಾ ಚರ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಅದು ತುಂಬಾ ಒಳ್ಳೆಯದು ಆ ಸೊಪ್ಪು. ಸೊ ಹಾಗೆಯೇ ಅಷ್ಟರಲ್ಲಿ ನೋಡಿ ಅನ್ನ ಸಹ ಬೆಂದಿತ್ತು. ಸೊ ಇವಾಗ ನಾನು ನೋಡಿ ಇವಾಗ ಗಂಜಿ ಎಲ್ಲ ಹೊರಗಡೆ. ಸೊ ನೋಡಿ, ಹಾಗೆಯೇ ನಾನು ಇಲ್ಲಿ ಒಗ್ಗರಣೆಗೆ ಸೊಪ್ಪು ಸಾಂಬಾರಿಗೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಒಂದು ಬೆಳ್ಳುಳ್ಳಿನ ಇಲ್ಲಿ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ರೈಟ್ ಅಂತೂ ಇವಾಗ ಕೇಳೋಕೆ ಆಗಲ್ಲ, ತುಂಬಾ ಬೆಲೆ ಜಾಸ್ತಿ ಆಗಿದೆ. ಹಾಗೆಯೇ ನೋಡಿ ಹಸಿಮೆಣಸಿನ್ಕಾಯಿ ಖಾರ ಮತ್ತು ಒಣಮೆಣ್ಸಿನ್ಕಾಯಿ ಖಾರ ಎರಡನ್ನೂ ಸಹ ನಮ್ಮ ಮನೇಲಿ ಮಾಡಿ ಯಾವಾಗಲೂ ನಾನು ಇಟ್ಕೊಳ್ತೀನಿ. ಏನಕ್ಕಪ್ಪ ಅಂದರೆ ಉಪ್ಸಾರು ಮುದ್ದೆನ ನಾನು ಜಾಸ್ತಿ ಡೈಲಿ ಮಾಡೋದ್ರಿಂದ ಈ ಥರ ಖಾರಗಳನ್ನ ನಾನು ಮಾಡಿ ಇಟ್ಕೊಳ್ತೀನಿ. ಸೊ ನೋಡಿ, ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆನ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡೆ. ಇವಾಗ ಸೊಪ್ಪನ್ನು ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ಉಪ್ಪು ಸಾಂಬಾರಿಗೆ. ನಮ್ಮ ದೇಹದಲ್ಲಿ ರಕ್ತ ಏನಾದರೂ ಕಡಿಮೆ ಇತ್ತು ಅಂದರೆ ರಕ್ತಹೀನತೆ ಸಮಸ್ಯೆನ ಇದು ಹೋಗಲಾಡಿಸುತ್ತೆ. ಸೊ ಇದನ್ನು ಹೆಚ್ಚು ಹೆಚ್ಚು ಮಾಡಿಕೊಂಡು ಅಲ್ಲಿ ನೀವು ಸೇರಿಸ್ಕೊಳ್ಳಿ. ಸೊ ಹಾಗೆಯೇ ಇಲ್ಲಿ ಸ್ವಲ್ಪ ಕಾಫಿ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಆಗಿತ್ತು ಟೈಮು ಒಂದು 8:30. ಸೊ ಆವಾಗ ನಾನು ಇವಾಗ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ಇವಾಗ ಮುದ್ದೆ ಸಹ ರೆಡಿ ಆಯಿತು. ಇವಾಗ ಮುದ್ದೆ ಮತ್ತು ಉಪ್ಪು ಸಾಂಬಾರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಮತ್ತು ಮುದ್ದೆ, ಉಪ್ಸಾರು ಮತ್ತು ಸೊಪ್ಪು, ಹಾಗೆಯೇ ಸ್ವಲ್ಪ ಖಾರ. ಸೊ ಹಾಗೆಯೇ ಇಲ್ಲಿ ಇದನ್ನೆಲ್ಲ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಮೆಣಸು ಇಲ್ಲಿ ಖಾಲಿಯಾಗಿತ್ತು, ಸೊ ಅದನ್ನು ಇವಾಗ ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ವಾದಕ್ಕಿ ಅದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಅಷ್ಟು ಖಾಲಿ ಆಗಿರಲಿಲ್ಲ, ಸೊ ಅದು ಖಾಲಿ ಆದಮೇಲೆ ರೀಫಿಲ್ ಮಾಡ್ಕೊಳ್ಳೋಣ ಅಂತ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಟಾಣಿನ ಕೂಡ ಒಂದು ಬಾಕ್ಸ್ಗೆ ಹಾಕಿ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ರೀಫಿಲ್ ಮಾಡಿ ಎಲ್ಲ ಮುಗೀತು. ಇವಾಗ ನಮ್ಮ ಮನೆಯವ್ರ ಶರ್ಟ್ಗಳನ್ನ ನಾನು ಐರನ್ಗೆ ಕೊಟ್ಟಿದ್ದೆ, ಸೊ ಅದನ್ನು ಇವಾಗ ಲೆಕ್ಕ ಹಾಕ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿದೆಯಾ ಏನು ಅಂತ ಇಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ಇಲ್ಲಿ ಸೋಂಪು ಕಾಳು ಸಹ ಇತ್ತು, ಅದನ್ನು ಇವಾಗ ರಿಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೋಂಪು ಕಾಳು ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ತರಿಸ್ಕೊಂಡಿದ್ದೆ, ಅದನ್ನು ರಿಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಒಂದು 9 ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಪಾತ್ರೆನ ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನಾನು ವ್ಯಾಸಲಿನ್ ಬಾಡಿ ಲೋಷನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು, ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಎಫೆಕ್ಟಿವ್ ಅಂತ ಕೂಡ ಹೇಳಬಹುದು. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ನಮ್ಮ ಕೈ ಎಲ್ಲ ತುಂಬಾ ರಫ್ ಆಗಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಾನು ಸ್ಕಿನ್ ಕೇರ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ರಫ್ ಇರೋ ಹ್ಯಾಂಡ್ಸ್ಗೆ ಈ ಥರ ಬಾಡಿ ಲೋಷನನ್ನು ಯೂಸ್ ಮಾಡಿದ್ರೆ ಸ್ವಲ್ಪ ತುಂಬಾ ಸಾಫ್ಟ್ ಆಗುತ್ತೆ ಅಂತ ಕೂಡ ಹೇಳಬಹುದು. ನೈಟು ಮಲಗುವಾಗ ಈ ಥರ ಕ್ರೀಮ್ನ ಹಚ್ಚಿ ಮಲಗಿ ಬೆಳಗ್ಗೆ ಎದ್ದು ವಾಶ್ ಮಾಡಿ. ಸೊ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.